ಹಿಂದೂಗಳಿಗೆ ಬೇರೆ ದೇಶ ಇಲ್ಲ ಅಂತ ಹೇಳ್ತಿತ್ತು.
ಆಯ್ತು, ಆಮೇಲೆ
ಇರುವ ದೇಶಗಳಲ್ಲೂ ಇರುವಂತಿಲ್ಲ.
ಹೌದು, ಅಲ್ಲೂ.
ಆದರೆ ಭಂಡ ಭಾರತದ ರಾಜಕಾರಣಿಗಳಿಗೆ ಮಾತ್ರ ಕಣ್ಣು ಕಾಣಲ್ಲ.
No comments, no comments.
ಇಲ್ಲ ಸರ್.
ಕಿವಿ ಕೇಳಲ್ಲ. ಹಿಂದೂ ಅಂದ ಕೂಡಲೇ ಇಲ್ಲ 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 ಅಂತ ಏನೋ ಅಪರಾಧ ಮಾಡಿದವರಂತೆ ಮಾತನಾಡ್ತಾರೆ.
ಕರೆಕ್ಟ್.
ಬಾಂಗ್ಲಾದೇಶದಲ್ಲಿ ಇಸ್ಲಾಂ ಮೂಲಭೂತವಾದಿ ಸರ್ಕಾರ ಈಗ ಹಿಂದೂ ದ್ವೇಷ ರಾಜಕೀಯವನ್ನ ಹಿಂದೆಂದೂ ಕಂಡು ಕೇಳರಿಯದ ರೀತಿಯ ಹಿಂಸಾಚಾರಕ್ಕೆ ಎತ್ತಿಕೊಂಡು ಹೋಗಿದೆ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ಅಲ್ಲಿಯ ಸರ್ಕಾರವೇ ಮುಂದೆ ನಿಂತು ಈ ಹಿಂಸಾಚಾರವನ್ನು ನಡೆಸುತ್ತಿರುವುದು ನನ್ನ ಅನುಮಾನ. ಅನುಮಾನ ಅಲ್ಲ, ನಡೆಸ್ತಾ ಇದೆ.
ತಪ್ಪಾಯ್ತು ಯಜಮಾನ್ರೆ.
ಅವ್ರು ಯಾರೋ ಒಬ್ಬ ನೊಬೆಲ್ ಅಂತೆ, ದೊಡ್ಡ ಎಕಾನಮಿಸ್ಟ್ ಅಂತೆ. ಇದೇನಾ ಒಂದು ದೇಶ ಕಟ್ಟೋ ಎಕಾನಮಿಸ್ಟಿನ ಕತೆ?
ನನ್ನ ಮಗನ್ ತಗೊಂಬಂದು
ನಿಭಾಯಿಸಕ್ಕಾಗದೇ ಇರುವಂತ ಅಯೋಗ್ಯರು ಬಂದ್ರೆ ಹಿಂಗೆ ಆಗೋದು. ನಿರಂತರ ದಬ್ಬಾಳಿಕೆ ಮುಂದುವರಿದಿದೆ, ವಿಪರೀತವಾಗಿದ್ದು. ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದರು ಅಂತ ಹೇಳಿ ನಿನ್ನೆ ಚಿನ್ಮಯ ಕೃಷ್ಣದಾಸ್ ಇಸ್ಕಾನ್ನ ಸಂತ, ಅಲ್ಲಿ ಅವ್ರನ್ನ ಪೊಲೀಸರು ಬಂಧಿಸಿದ್ರು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ದೇಶದ್ರೋಹದ ಕೇಸ್ ಹಾಕಿದ್ರು. ಏನ್ ಕಾರಣ? ದೇಶದ ಧ್ವಜಕ್ಕಿಂತ ಮೇಲಕ್ಕೆ ಕೇಸರಿ ಧ್ವಜ ಇತ್ತು ಅಂತ.
ಕೇಸರಿ ಧ್ವಜ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
6% ಇದ್ದಂತ ಹಿಂದೂಗಳಿಗಲ್ಲಿ 8% ಬಂದಿದ್ದಾರೆ. ಪಾಕಿಸ್ತಾನದಲ್ಲಿದ್ದ ಪರ್ಸೆಂಟೇಜು ನಶಿಸಿ ಹೋಗಿದೆ.
ಇನ್ನೊಂದು.
ಕೆನಡಾದಲ್ಲಿ ಸಿಕ್ಕರು ಹೋಗಿ ಸೇರಿಕೊಂಡು ಹಿಂದೂಗಳಿರಬಾರ್ದು ಅನ್ನೋ ಥರ ಆಟ ಆಡ್ತಾರೆ. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಭಾರತದಲ್ಲಿ ಮಾತ್ರ ಹಿಂದೂಗಳ ಸಂಖ್ಯೆ ಬಿಟ್ಟು ಮಿಕ್ಕಿದೆಲ್ಲ ಜಾಸ್ತಿ ಆಗತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅಯೋಗ್ಯರೆಲ್ಲ ದೇಶ ಹಾಳಾಗಿ ಮತ್ತೆ ಬರ್ತಾರೆ. ಇಸ್ಕಾನ್ ಸಂಸ್ಥೆಯನ್ನ ಬಾಂಗ್ಲಾದೇಶ ನಿಷೇಧಿಸತ್ತಂತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಕಾರಣ ಬಹಳ ಮಜಾ ಇದೆ. ಅದು ಧಾರ್ಮಿಕ ಮೂಲಭೂತವಾದಿ ಸಂಘಟನೆಯಂತೆ. ಅಯ್ಯೋ, ಕಚಡಗಳನ್ನು ತಗೊಂಬಂದು ಬರೀ ಭಾಷಣಕಾರರು ಮತಕ್ಕೋಸ್ಕರ.